ಕೋಲಾರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಸಾಕಷ್ಟು ಸಮೃದ್ಧಿಯಿಂದ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ಆಮೇಲೆ ಈ ಒಂದು ಸಮೃದ್ಧಿ ತಗೊಳ್ಳೋದಕ್ಕೆ ಅಷ್ಟೊಂದು ವೈಭವದಲ್ಲಿ ಮೆರೀತಾ ಇದ್ದಂತ ನಮ್ಮ ಜಿಲ್ಲೆ ಯಾಕೆ ಇವಾಗ ಬರಪೀಡಿತ ಆಯ್ತು ಅಂತ ನಿಮ್ ಪ್ರಕಾರ ಹೇಳೋದಾದ್ರೆ ಸರ್?
ನೋಡಿ, ಮೊಟ್ಟ ಮೊದಲನೇದಾಗಿ ಈ ಹೊಡೆತ ಬಿದ್ದಿದ್ದು ಅಂದ್ರೆ 80ರ ದಶಕದಲ್ಲಿ ನಾನು ಹೇಳಿದಾಗೆ ಏನು ಈ 12 ನದಿಗಳಿದ್ದಾವೆ, ಈ ಕುಮಾವತಿ, ನಮ್ಮ ಜಯಮಂಗ್ಲಿಯಿಂದ ಹಿಡಿದು ಜಯಮಂಗ್ಲಿ, ಕುಮದ್ವತಿ, ಉತ್ತರ ಪಿನಾಕಿನಿ, ಪುಷ್ಪಾವತಿ, ಚಿತ್ರಾವತಿ, ಪಾಪಾಗ್ನಿ, ಈ ಥರ ವಂಡಮಾನ್, ದಕ್ಷಿಣ ಪಿನಾಕಿನಿ, ಈ ಥರ 12 ನದಿಗಳು ಆ ಪಕ್ಕದಲ್ಲೇ ಈ ಭಾಗದಲ್ಲಿ 700 ಮಿಲಿಮೀಟರ್ ಬಿದ್ದರೂ ಕೂಡ ನಮ್ಮ ಪೂರ್ವಜರು ಇಡೀ ಇಂಡಿಯಾದಲ್ಲೇ ಏನೀಗ ವಾಟರ್ ಹಾರ್ವೆಸ್ಟಿಂಗ್ ಅಂತೀವಿ, ಪ್ರತಿ 2-3 ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಕೆರೆಯನ್ನು ಕೊಟ್ಟಿದ್ದಾರೆ.
ಎಸ್. ಹ್ಮ್ ಹ್ಮ್ ಹ್ಮ್
ಆ ನದಿಗಳ ಪಕ್ಕದಲ್ಲಿ ಸಾವಿರಾರು ತೆರೆದ ಬಾವಿಗಳನ್ನ ಕರ್ನಾಟಕಕ್ಕೆ ತೆರೆದ ಬಾವಿ ನೀರಾವರಿ ಯೋಜನೆಯನ್ನು ಮಾಡಿದ್ದೇ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆಯವರು.
ಹ್ಮ್ ಓ ಹೌದಾ?
ನೀವು ಆಶ್ಚರ್ಯ ಪಡ್ತೀರಿ, ಕರ್ನಾಟಕದಲ್ಲೇ ಬಾವಿ ನೀರಾವರಿ ಆಗಿನ ಕಾಲಕ್ಕೆ ಸುಮಾರು 80ರ ದಶಕದಲ್ಲಿ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆ 60,000 ತೆರೆದ ಬಾವಿಗಳಿದ್ವು.
ಎಸ್. ಹ್ಮ್ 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 ಹ್ಮ್
ಬಾವಿ ನೀರಾವರಿ ಮಾಡಿ ಕೃಷಿಯನ್ನ ನೋಡಿಸಿರ್ತಕ್ಕಂತಹ ಜಿಲ್ಲೆ ಯಾವುದಾದ್ರೂ ಇದ್ರೆ ನಮ್ಮ ಅದು ಕೋಲಾರ ಜಿಲ್ಲೆಯ ರೈತರು.
ಓಕೆ. ಹ್ಮ್ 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 ಹ್ಮ್.
ಅವ್ರಿಗೆ ನಾವು ಎಷ್ಟು ಹೊಗಳಿದ್ರು ಕೂಡ ಕಡಿಮೆನೇ ಅದು.